ಯವ್ವ, ಏನ್ ಬಿ ಇದೆಲ್ಲ? ಮಾವ, ಏನ್ರಿ ಇದು? ಏನೂ ಅರ್ಥನ ಆಗವಲ್ರಿ ನಂಗೆ ತಲಿ ಬುಡ. ನಾವ್ ಏನ್ ನೋಡಕತ್ತೀವ್ರಿ? ಇದು ನಮ್ಮ ಮನ್ಯಾಗ ಆಕಾಕತ್ತಿರೋದ್ ನಿಜ ಅನ್ರಿ?
ಅಯ್ಯೋ ನಾಗರಾಜ, ಅದು ಏನಾರ ಯಾಕ ಇರವಲ್ದಕ್ಕ. ಈಗ ನಾನು ರಮೇಶ ಗುಡಿಗೆ ಹೋಗಿ ಸ್ವಾಮಿಯರ್ ಭೇಟಿಯಾಗಿ ಬರ್ತೀವಿ. ನೀನು ಮನಿ ಬಿಟ್ಟು ಎಲ್ಲೂ ಹೋಗ್ಬೇಡಪ್ಪ. ಏನ ನಿಮ್ಮ ಮಾವರು ಇರ್ತಾರ, ಆದಷ್ಟು ಆಕಿ ಹಿಂದ ಮುಂದನ ಇರ್ರಿ, ಯಾರು ಆಕಿನ್ ಬಿಟ್ಟು ಹೋಗ್ಬೇಡ್ರಿ. ಯಾಕ ಹೆದರ್ಕೊಂಡಂಗದಳ, ಏನೋ ದಾಟಾಳಾಕಿ, ಪಕ್ಕ ಏನೋ ದಾಟಾಳ ಅನ್ಸತ್ ನನಗ. ನೋಡಣ ಸ್ವಾಮಿಯರ್ ಏನಂತಾರ ಏನ, ಹೊತ್ತಿಗೆ ತೆಗೆದು ಹೇಳ್ತಾರ ಅನ್ಸತ್ ಸ್ವಾಮಿಯರ್. ಹೋಗಿ ಪ್ರಶ್ನೆ ಮುಂದಿಡ್ತೀನಿ, ಎಲ್ಲಾನು ಆ ತಾಯಿ ನಮ್ಮವ್ವ ಚಾಮುಂಡೇಶ್ವರಿ ಬಿಟ್ಬಿಡ್ತೀನಿ. ನಾವು ಹೋಗಿ ಬರ್ತೀವಿ ಗುಡಿಗೆ, ನೀವು ಹುಷಾರಿರಿ. ನಾನು ಬಂದ್ಬಿಡ್ಲೇನ್ರಿ ಅನ್ಸಕರ? ನನಗಂಕರು ಯಾಕ ಬಹಳ ಅಂದ್ರೆ ಬಹಳ ಹೆದರಿಕೆ ಆಕತೈತ್ರಿ. ನನ್ನ ಮಗಳಿಗೆ ಏನಾಕತೈತ್ರಿ? ಈಗ ಏನೋ ಒಂದಿಟ್ಟು ದೇವ್ರು ಕಣ್ಣು ಬಿಟ್ಟ, ಒಂದಿಟ್ಟು ಏನೋ ಒಂದಿಟ್ಟು ಸುಖ ಕಾಣಕತ್ತಾಳ ನನ್ನ ಮಗಳ ಅನ್ನತ್ಲಿಗೇನ ಇದಿಂದ ಏನ್ ಬಂತ್ರಿ ಅನ್ಸಕ್ಕರ? ಇದು ಎಂತ ಗೋಳಿಟ್ಟನ್ರಿ ದೇವ್ರು ನಮಗ, ಎಂತ ಗೋಳಿಟ್ಟ. ನೀವು ಹೆದರ್ಬೇಡ್ರಿ ಶರವಕ್ಕರ, ಏನೂ ಆಗೋದಿಲ್ಲ. ಆ ಹುಡುಗಿದು ಒಳ್ಳೆ ಮನಸ್ಸೈತಿ, ಒಳ್ಳೇದಾಗತ್ತ. ನೋಡೋಣ, ಎಲ್ಲ ದೇವ್ರ ಮೇಲೆ ಭಾರ ಹಾಕ್ರಿ. ಈಗ ತಡ ಮಾಡೋದ್ ಬ್ಯಾಡ್ರಿ, ನಾ ಹೋಗಿ ಬರ್ತೀನಿ ಗುಡಿಗೆ. ನಡಿಲ ಏ ರಮೇಶ, ನಡಿ.
ಯವ್ವ, ಏನ?
ಏನಾರ ಯಾಕ ಇರ್ವಲ್ದಕ್ಕ, ಹೋಗಾನ ನಡಿ.
ನೀವು ಆಕಿ ಜೊತೆಗೆ ಅಡಿಗೆ ಮನೆಗೆ ಹೋಗ್ತೀರ ನೋಡ್ರಿ, ಚಾ ಮಾಡ್ಕೊಂಬರಕ್ ಹೋಗ್ಯಾಳ. ಮತ್ತಿವ ರಮೇಶ ಹೊರಗೆ ಹೋದ. ಆಕಿ ಏನ್ ಮಾಡಕತ್ತಾಳ ನೋಡೋಗ್ರಿ ಒಂದಿಟ್ಟು.
ಹ್ಞೂ ರೀ ಅಣ್ಣಾರ, ಆತ್ ತಡ್ರಿ. ಗೀತಾ, ಗೀತಾ.
ನಾಗರಾಜ ಮಾವರ, ಇಲ್ಲಿ ಏನಾಕತ್ತೈತಂತ ಅರ್ಥ ಆಗೋಲ್ದಲ್ರಿ. ನೋಡಪ್ಪ, ನನಗೂ ಅರ್ಥ ಆಗೋಲ್ದಪ್ಪ. ನಾನು ಇಷ್ಟು ವಯಸ್ಸಾಗೈತಿ, ನಾನು ಇಷ್ಟು ವಯಸ್ಸು ಗಳಿಸೀನಿ, ದುಡ್ದೀನಿ, ದುಃಖ ಪಡ್ತೀನಿ, ನಾನು ಎಲ್ಲ ಮಾಡೀನಿ, ಇಂಥದ್ದು ಎಂದೂ ಕಂಡಿಲ್ಲಪ್ಪ ನಾನು. ಕರೆ ನಾ ಹೇಳಕತ್ತೀನಿ. ಇದು ಯಾಕ ಆ ಹುಡುಗಿ ಜೀವನದಾಗ ಆಕತ್ತೈತ ಏನ? ಈ ಪ್ರಶ್ನೆಗಂಕರು ಆ ದೇವ್ರನ್ನ ಸುಳೆ ಮಗನ ಹೇಳ್ಬೇಕು, ನನಗಂಕರು ಗೊತ್ತಿಲ್ಲ. ಯಾಕೆ ಒಳ್ಳೆಯವ್ರಿಗೆ ಹಿಂಗೆ ಹಿಂಸೆ ಮಾಡ್ತಾನ ಅನ್ನೋದು ಆ ದೇವ್ರ ಹೇಳ್ಬೇಕು ನೋಡಪ್ಪ. ನೋಡಂತಡ್ರಿ ಮಾವರ, ಹೋಗಿ ಭೆಟ್ಟಿಯಾಗಿ ಅಂತೂ ಬರ್ಲ್ರಿ ಸ್ವಾಮ್ಯರ್ನ, ಆಮೇಲೆ ಏನು ಮಾಡ್ಬೇಕಂತ ನೋಡೋಣ. ಮಾವರ, ಏನಪ್ಪ, ನಾವು ಇಲ್ಲಿ ಬಂದು ಏನ್ರ ತಪ್ಪು ಮಾಡಿದ್ವನ್ರಿ? ವಾಪಸ್ಸು ಅಲ್ಲೇ ನಿಮ್ಮ ಹಳೆ ಮನೆಗೆ ಹೋಗ್ಬಿಡಣನ್ರಿ? ಇಲ್ಲಿ ಏನಿಲ್ಲ ಅಲ್ಲಿ ನಾಗರಾಜ, ಕರೆ ಹೇಳ್ತೀನಿ ಅಪ್ಪ, ಇಲ್ಲಿ ಏನೂ ಇಲ್ಲ ನೋಡಪ್ಪ. ನಾವು ಮೊದ್ಲು ರಾಶಿ ಮಾಡ್ಬೇಕಂದಾಗ ಇಲ್ಲಿ ಒಂದು ಗುಡಿಸ್ಲಿತ್ತು. ಗುಡಿಸಲ್ ಅಂದ್ರೇನ ಹಂಚಿನ ಮನಿ, ಸಣ್ಣದು ಒಂದು ರೂಮ್ ನಿಂತಂದ್ ಮಾಡ್ಕೊಂಡಿದ್ವಿ. ಇಲ್ಲೇ ಇರ್ತಿದ್ವಿ ಇದ ಜಾಗದಾಗನ. ಈಗ ದೊಡ್ಡದೊಂದ್ ಮನಿ ಕಟ್ಟಿಸಿ ಇರಾಕ ಬರಾಕ ಮಾಡ್ಕೊಂಡಿವಿ. ಮೊದ್ಲು ಹೆಂಗಿತ್ತಂದ್ರ ಒಂದು ಸಣ್ಣದ ಒಂದು ಹಂಚಿನ ಮನಿ ಇತ್ತ, ಒಂದ್ ಅಡಿಗೆ ಮನಿ, ಒಂದು ಪಡ್ಸಾಲಿ ಕುಂದ್ರಕ ನಿಂದ್ರಕಿತ್ತು. ಈ ಇದ್ರಾಗನು ಕಾಳು ಕಡಿ ಅದು ಇದು ಎಲ್ಲ ಜ್ವಾಣಿನೂ ಇಲ್ಲೇ ಒಟ್ಟಿದ್ವಿ ನಾವು ಅಷ್ಟು. ಏನ್ ಮಾಡ್ಬೇಕು, ಎಲ್ಲ ಈ ಗೊಬ್ಬರ ಆತು, ಪ್ರತಿಯೊಂದು ಹೊಡೆಯೋ ಮೆಷಿನ್ ಆತು, ಟ್ಯಾಕ್ಟ್ರಿ ಏನೇನು ಇರ್ತಾವ ನೋಡಿ ಎಲ್ಲ ಇಲ್ಲೇ ಇಟ್ಟಿದ್ವಿ. ಹರಗವು, ಗುಂಟೆ ಹೊಡೆವು ಎಲ್ಲಾನು ಇಲ್ಲೇ ಇಡ್ತಿದ್ವಿ. ಅಂತದ್ರಾಗನ ನಾವು ಹುಡ ಒಬ್ಬಡಿಯನ್ನ ಹೆದರಿಕೆ ಇಲ್ಲಾರ್ದ ಇಲ್ಲೇ ಮಕ್ಕಂಡು ತಿಂಗಳಾನ್ ಗಂಟ್ಲೆ ಇರ್ತಿದ್ವಪ್ಪ. ರಾಶಿ ಮಾಡೋದಲ್ದ ಮತ್ತೆಲ್ಲ ಮಾರಿ ಮಾಲ್ ಓಟು ಕಾಯಕ್ ಇರ್ಬೇಕಲ್ಲ, ಇಲ್ಲೇ ಇರ್ತಿದ್ವಿ ತಮ್ಮ. ಈಗ ನನಗಂಕ್ರು ಅರ್ಥ ಆಗೋಲ್ದಾಗೈತಿ.
ಗೀತಾವನು ಇಲ್ಲೇ ಅದಾಳ. ಅವಾಗ ಹೊಸ್ದಾಗ್ ಮದುವೆಯಾಗಿ ಬಂದಾಗ ಆಕಿ ರಾಶಿ ಮಾಡಕ್ ಬಂದಿದ್ಲು. ಹತ್ತಿ ಹರಿಯೋದು, ಹತ್ತಿ ಹರ್ದ್ ಹರ್ದು ಚೀಲ ತುಂಬಿಡ್ತಿದ್ವಲ್ಲ ಮತ್ ಕಾಯಕ. ಆಕಿ, ಅವ್ರ ಅತ್ತಿ, ನಾನು, ರಮೇಶ ಇಲ್ಲೇ ಇದ್ವಿ ಅವಾಗ. ಏನಪ್ಪ, ನನಗಂಕ್ರ ಅರ್ಥ ಆಗೋಲ್ದು. ತಿಂಗಳಾನ್ಗಂಟ್ಲೆ ಅದೀವಿ ನಾವು, ಅಡಿಗೆ ಮಾಡ್ಕೊಂಡು ಇಲ್ಲೇ ಉಂಡಿವಿ. ನೋಡಂತಡ್ರಿ ಮಾವರ, ಬರ್ಲಿ ಇವ್ರು. ಬೇ ಯವ್ವ, ಎಲ್ಲಿರ್ತಾರ ಬೇ ಅವ್ರ ಅಜ್ಜರು? ಎಲ್ಲೂ ಇಲ್ಲಲ್ಲ.
ಅಲ್ಲಿ ಧ್ಯಾನ ಮಂದಿರದಾಗ ಇರ್ತಿದ್ರಪ್ಪ, ಅಲ್ಲೂ ಇಲ್ಲ. ನೋಡಲ್ಲಿ ಅವ್ರು ಯಾರ ಅಜ್ಜರ್ ಕುಂತಾರ, ಅವ್ರನ್ನ ಕೇಳು, ಅವರು ಸ್ವಾಮಿಯರು ಎಲ್ಲದಾರ ಅಂತೇಳಿ.
ಅಜ್ಜರ? ಹೇಳಪ್ಪ ತಮ್ಮ. ಅವರು ಒಬ್ರು ಸ್ವಾಮಿಯರಿದ್ರಲ್ರಿ, ದೇವಿ ಪೂಜೆ ಮಾಡ್ತಿದ್ರಲ್ರಿ, ಬಿಳಿಗಡ್ಡ ಆಮೇಲೆ ಪಟಕ ಸುತ್ಕೊಂಡಿದ್ರು ನೋಡ್ರಿ, ಅವರು ಎಲ್ಲಿ ಸಿಗ್ತಾರ್ರಿ? ಅದ ಎಲ್ರಿಗೂ ಧ್ಯಾನ ಮಾಡಿಸ್ತಿದ್ರಲ್ಲ ಆ ಸ್ವಾಮ್ಯಾರ? ಹ್ಞೂನ್ರಿ ಹ್ಞೂನ್ರಿ, ಅವ್ರ ರೀ. ಅಯ್ಯ, ಅವ್ರಿಲ್ಲಪ್ಪ, ಒಂದ್ ವಾರ ಆತ ಅವರು ಚಾರ್ಧಾಮ ಯಾತ್ರೆಗೆ ಹೋಗ್ಯಾರ. ಅವ್ರ ಇನ್ನ ಒಂದ್ ತಿಂಗಳು ಇತ್ಲ ಕಡೆ ಬರಾಗಿಲ್ಲ. ಹಂಗ ಚಾರ್ಧಾಮ ಯಾತ್ರೆ ಮುಗಿಸಿ ಕಾಶಿ, ರಾಮೇಶ್ವರ ಎಲ್ಲ 12 ಜ್ಯೋತಿರ್ಲಿಂಗ ನೋಡ್ಕೊಂಡು ಬರ್ತಾರಂತ. ಹಂಗಾಗಿ ಅವ್ರಿನ್ನ ಒಂದ್ ತಿಂಗಳು ಸಿಗುದಿಲ್ಲಪ್ಪ. ಮತ್ತೆ ನೀನು ಜ್ಞಾನಕ್ಕೇನ್ರ, ಜ್ಞಾನ ಮಾಡಕ್ಕೇನ್ರ, ಅವರು ಸಂಜೆ ಮುಂದೆ ಜ್ಞಾನ ಮಾಡಿಸ್ತಾರಲ್ಲ, ಅದಕ್ಕೇನಾರ ನೀ ಬಂದಿದ್ದಿ ಅಂದ್ರ ನಿಮ್ ಪಾಡಿಗೆ ನೀವು ಜ್ಞಾನ ಮಂದಿರದಾಗ ಹೋಗಿ ಜ್ಞಾನ ಮಾಡಿ ವಾಪಸ್ ಹೋಗೋದ್ ನೋಡು. ಅವರು ಈಗ ಜ್ಞಾನ ಮಾಡ್ಸಕ್ ಅವ್ರಿಲ್ಲಪ್ಪ. ಏನ್ ಹೇಳಕತ್ತೀರಿ? ಚಾರ್ಧಾಮ ಯಾತ್ರೆಗೆ ಹೋಗ್ಯಾರ್ರಿ, ವಾಪಸ್ ಇನ್ನ ಒಂದ್ ತಿಂಗಳಾಗತ್ತಾ?
ಏನ್ ಮಾಡ್ಬೇಕಲ್ಲ ರಮೇಶ?
ಅಜ್ಜರ, ಈಗ ಮತ್ತ ಅವರು ಹೊತ್ತಿಗೆ ತೆಗೆದು ಹೇಳ್ತಿದ್ರು ನೋಡ್ರಿ. ನಾವು ಪ್ರಶ್ನೆ ಹಾಕಿದ್ರು ಅವರು ಹೊತ್ತಿಗೆ ತೆಗೆದು ಹೇಳ್ತಿದ್ರು, ಇಲ್ಲ ಕವಡಿ ಮುಖಾಂತರ ನಮಗ ಉತ್ತರ ಕೊಡ್ತಿದ್ರು. ಹಂಗೇನಾರ ಮತ್ತೆ ಯಾರ ಮಾಡ್ತಾರನ್ರಿ? ಒಂದ್ ಸ್ವಲ್ಪ ನಮ್ಮ ಮನ್ಯಾಗ ಸಮಸ್ಯೆ ಆಗಿತ್ರಿ, ನಮ್ದೊಂಚೂರು ಅರ್ಜೆಂಟ್ ಇತ್ತು ಅದಕ್ಕ. ಏ ಇಲ್ಲಪ್ಪ, ಅಂತವೆಲ್ಲ ಇಲ್ಲಿ ಯಾರಿಗೂ ಬರೋದಿಲ್ಲ. ಅವರ ಒಬ್ರ ಅದ್ರಾಗ ಶಾಣ್ಯರಂದ್ರ ಅವರ ಅದ್ರಾಗ. ನಾನು ನುಸ್ತ ದೇವ್ರ ಪೂಜೆ ಮಾಡವ, ಅಷ್ಟೋತ್ತರ ಮಾಡವ, ಆಮೇಲೆ ಕುಂಕುಮಾರ್ಚನೆ ಮಾಡವ, ಅರ್ಚನೆ ಮಾಡಂದ್ರ ಮಾಡ್ತೀನಿ. ಇನ್ನ ಯಾವರ ಪೂಜೆ ಪುನಸ್ಕಾರ, ದುರ್ಗಾ ಸಪ್ತಾಹ ಮಾಡಂದ್ರ ಮಾಡ್ತೀನಿ. ಮತ್ತೇನಾರ ಮಾಡನ್ನ ಮಾಡ್ತೀನಿ ನಾನು. ನನಗ ಅವ್ರಂಗ ಹೊತ್ತಿಗೆ ತೆಗೆದು ಹೇಳಕ ಅವೆಲ್ಲ ವಿದ್ಯೆ ನನಗೆ ಬರುದಿಲ್ಲಪ್ಪ. ಸುಳ್ಳು ಹೇಳ್ಬಾರ್ದು ದೇವ್ರ ವಿಷಯದಾಗ, ರೊಕ್ಕ ತಿನ್ನೋದಲ್ಲಿದ. ಅವರ ಸರಿ ಅದಕ್ಕ. ಅವರು ಶಂಕರಾಚಾರ್ಯರವ್ರ ಹೆಸರು. ಅವ್ರು ಏನೇನೋ ಓದ್ಕೊಂಬಂದಾರ, ಅವ್ರಿಗೆ ಬಂದಂಗ ನಮಗ್ ಬರುದಿಲ್ಲ. ಅವ್ರು ಬರ್ತಾರಲ್ಲ, ಇನ್ನೊಂದ್ ತಿಂಗಳದಾಗ ಬಂದು ಬಿಡ್ತಾರ. ಅಯ್ಯೋ ಅಜ್ಜರ, ನಮ್ಮ ಮನೇನ್ ಪರಿಸ್ಥಿತಿ ಹೆಂಗೈತಂದ್ರಿ, ಈಗ ಒಂದ್ ನಿಮಿಷ ಲೇಟ್ ಆದ್ರೂನು ಬಾಳ ಕಷ್ಟ ಐತ್ರಿ ಈಗ ಜೀವನ. ಅದಕ್ರಿ ಈಗ ಬ್ಯಾರೆ ಯಾರು ಇಲ್ಲನ್ರಿ? ಇಲ್ಲಪ್ಪ, ನಾ ಬೇಕಾರ ಅರ್ಚನೆ ಮಾಡಿರೋ ಕುಂಕುಮ ಕೊಡ್ತೀನಿ ದೇವಿದು, ಆಮೇಲೆ ತೀರ್ಥ ಕೊಡ್ತೀನಿ. ಅದನ್ನ ತಗೊಂಡೋಗಿ ನೀವು ಮನ್ಯಾಗ ಇಟ್ಕೋರಿ. ನಿಮ್ಗೇನ್ರ ಕಷ್ಟ ಅಂದಾಗ ಅರ್ಚನೆ ಕುಂಕುಮ ಹಣೆಗೆ ಹಚ್ಕೋರಿ. ಆಮೇಲೆ ಅಮ್ಮಂದು ಅಭಿಷೇಕ ಮಾಡಿದ ನೀರು ತೀರ್ಥದ ಬಾಟ್ಲಿ ಹಾಕೊಡ್ತೀನಿ, ಅದನ್ನ ನೀವು ಸೇವನೆ ಮಾಡ್ರಿ. ಒಳ್ಳೇದಂತ್ರು ಆಗತ್ತ, ಅಮ್ಮಂತ್ರು ಕಾಯ್ತಾಳ. ಅವ್ರು ಬರೋವರೆಗೂ ಅರ್ಚನೆ ಕುಂಕುಮ ತೀರ್ಥದ ನೀರ್ನ್ಯಾಗ ನಡೆಸ್ರಿ. ಅಷ್ಟ್ ಮಾಡ್ಲ್ಯಾ? ಹ್ಞೂನ್ರಿ, ಅಷ್ಟರ ಮಾಡ್ರಿ, ಅದು ಬೆಸ್ಟ್. ಕೊಡ್ರಿ ಅಮ್ಮನ ಅರ್ಚನೆ ಕುಂಕುಮ ತೀರ್ಥ ಕೊಡ್ರಿ. ಹಾ, ಇಲ್ಲೇ ನಿಂದ್ರಪ್ಪ, ತಗೊಂಬರ್ತೀನಿ.
ಏನ್ ಬೇವ ಇದು ಹಿಂಗಾತಲ್ಲ?
ನನಗೂ ದಿಕ್ಕ ತಿಳಿವಲ್ದಲ್ಲ ರಮೇಶ, ಏನ್ ಮಾಡ್ಬೇಕಲ್ಲ? ಏನಾಗಕತ್ತತ್ಲ ಯಪ್ಪ ನಮ್ಮ ಮನ್ಯಾಗ? ವಾಪಸ್ ಅಲ್ಲೇ ಹೋಗ್ಬಿಡಂಬರಿ. ಸುರೇಶ ನಾನು ಎಲ್ಲ ಅಲ್ಲೇ ಇರೋಣಂತ ಮನೆಗೆ ಹೋಗಂಬರಿ ವಾಪಸ್.
ಏತಮ್ಮ ಅಜ್ಜರ ನೋಡ, ಈ ಡಬ್ಬ್ಯಾಗ ನಾನು ಅಮ್ಮರ್ದು ಅಭಿಷೇಕದ ನೀರ್ ಹಾಕಿನ ಅಮ್ಮಂದ. ಏನ ಇದು ಅಮ್ಮಂದು ಅರ್ಶಿನ ಕುಂಕುಮ. ಹೋದ್ ಕೂಡ್ಲೇನ ಎಲ್ಲರ ಮನಿ ಮಂದಿ ಓಸ್ರು ಹಣಿಗೆ ಹಚ್ಕೋರಿ, ತೀರ್ಥದ ನೀರ್ ಕುಡೀರಿ. ಹಾ, ಯಾರ ಒಲ್ಲೆ ಅಂದ್ರಂದ್ರ ಬಿಡ್ಬೇಡ, ಹಿಡಿದು ಹಚ್ಚ ಹಣಿಗೆ, ಏನಾಗದಿಲ್ಲ. ಏನ ತಿಳಿತಾ? ಹ್ಞೂ ಅಜ್ಜರ, ಅಷ್ಟೇ ಮಾಡ್ತೀನಿ. ಅಜ್ಜರ, ಏನಾರ ಅವರು ಆಚಾರ್ಯ ಏನಾರ ನಿಮಗೆ ಫೋನ್ ಗೀನ್ ಮಾಡಿದ್ರಂದ್ರಿ ದಯಮಾಡಿ ಬಹಳ ದೊಡ್ಡ ಸಮಸ್ಯೆ ಆಗೈತೆ ಅಂತ ಹೇಳ್ರಿ. ಹೇಳಿ ಯಾವಾಗ ಬರ್ತಾರಂತ ಕೇಳ್ತೀರಿ? ಇಲ್ಲಪ್ಪ, ಅವರು ಫೋನ್ ಗೀನ್ ಇಟ್ಕೊಳ ಅಂತ ಆಚಾರ್ಯ ಎಲ್ಲವರು. ಅವರು ಇಲ್ಲ ಭವಭಯದಿಂದ ಎಲ್ಲ ಮುಕ್ತಿ ಹೊಂದಿರೋರು ಅವರು. ಅವ್ರು ಏನಂದ್ರೆ ನುಸ್ತಾ ದೇವ್ರ ಧ್ಯಾನ ಮಾಡೋರು. ಆಮೇಲೆ ಆಧ್ಯಾತ್ಮಿಕವಾಗಿ ಅವ್ರು ಏನ್ ಮಾಡ್ಬೇಕು ಅದನ್ನ ಮಾಡೋರು. ಅವ್ರು ಹೇಳಂಕ್ರು ಹೋಗ್ಯಾರ, ನಾನು ಚಾರ್ಧಾಮ ಯಾತ್ರೆ ಮುಗಿಸಿ ಜ್ಯೋತಿರ್ಲಿಂಗ ದರ್ಶನ ಮುಗಿಸಿ ಬದುಕಿದ್ರು ಬರ್ತೀನಿ ಅಂತ ಹೇಳೋಗ್ಯಾರ. ಇಷ್ಟು ಮಾತ್ರ ಹೇಳೋಗ್ಯಾರ ನೋಡು, ನಾ ಇನ್ನೆಲ್ಲೂ ಹೋಗಲ್ಲ, ಇಲ್ಲಿಗೆ ಬರ್ತೀನಿ ಅಂತ ಹೇಳ್ಯಾರ. ನೋಡ್ಬೇಕು ಆ ನಮ್ಮಮ್ಮನ ಇಚ್ಛೆ ಏನೇನೈತೋ ಏನೇನಿಲ್ಲೋ ನಂಗೂ ಗೊತ್ತಿಲ್ಲ. ತಗೋತಮ್ಮ, ಇದನ್ ತಗೋ. ಬಹಳ ಬಹಳ ಉಪಕಾರ ಆತ್ರಿ ಅಜ್ಜರ. ನನಗಂಕ್ರು ಕರೆನ ಏನ್ ಮಾಡ್ಬೇಕಂತನ ಗೊತ್ತಾಗಿದ್ದಿಲ್ಲ. ಕೊನೆಗೆ ಇಷ್ಟರ ದಾರಿ ತೋರ್ಸಿದ್ನಲ್ಲ ದೇವ್ರು. ಬರ್ತೀವ್ರಿ ನಾವು. ಗಾಬ್ರ ಆಗ್ಬಿಡ್ರಪ್ಪ, ಏನೂ ಆಗಲ್ಲ, ಎಲ್ಲ ಒಳ್ಳೇದಾಗತ್ತಾ, ಹೋಯ್ ಬರ್ರಿ. ಅಪ್ಪ ಎಲ್ಲದಳ ಗೀತಾ? ಎಲ್ಲದಳಪ್ಪ? ಬಂದ್ರೆ ಗೀತಾ ರೂಮ್ನಾಗ ಇರ್ಬೇಕು. ಅವ್ರವ್ವ ಅವ್ರ ಅಣ್ಣನು ಜೊತೆಗೆ ಅದಾರ. ಮಕ್ಕೊಂತಿನಂದ್ಲ, ಅವ್ರವ್ವ ಬ್ಯಾಡ ಅಂತಂದು ಇದನ್ನ ಏನದು ಚಕಾವಚ್ಚಿ ಆಡಕತ್ತಾಳ ಜೊತೆಗೆ. ಆರಾಮ ಆದಾಳ, ಮತ್ತೇನು ಆತರ ಏನೂ ಮಾಡಿಲ್ಲ. ತಡಿ, ಇಲ್ಲೇ ಕರಿತೀನಿ. ಗೀತಾ, ಅತ್ತಿಯರ, ಅತ್ತಿಯರ, ಗೀತಾನ್ ಕರ್ಕೊಂಡ್ ಬರ್ರಿ ಇಲ್ಲಿ. ನಾಗರಾಜ ನೀವು ಕೂಡ.
ಏನ್ರಿ ಕರೆದ್ರಲ್ಲ? ಅದೇನು ಕೈಯಾಗ?
ಏನೂ ಇಲ್ಲ, ಬಾ ಇಲ್ಲಿ. ಈ ಕುಂಕುಮ ಹಣಿಗಿಟ್ಕೋ. ಇದು ಅರ್ಶನೆದು, ಇದು ಕುಂಕುಮ ದೇವಿದು. ಈ ತೀರ್ಥ ನೀರು ತಗೋ ಇಲ್ಲಿ, ತಗೋ ಬಾ ಹಿಡಿ. ಎಲ್ರಿಗೂ ಕೂಡ ಹಂಗ ಪ್ರಸಾದನ, ನೀನು ಹಚ್ಕೋ ಹಣಿಗೆ.
ಅದು ನಾನು ಇನ್ನ ಕೈಕಾಲ್ ಮುಖ ತಕೊಂಡಿಲ್ಲ, ಆಮೇಲೆ ಬಂದು ಇಟ್ಕೋತೀನಿ. ಅಲ್ಲವಾ ಗೀತಾ, ಆಗಲಾರ ಕೈಕಾಲ್ ಮುಖ ತಕೊಂಡಿನಿ ಅಂತಂದಿ, ನಾ ದೇವ್ರ ಮುಂದೆ ಹಚ್ಚಿನಿ ಅಂದಾಗ ಮತ್ತ ಏನಾಗುತ್ತಲ್ಲ, ಅಲ್ಲ ಇಟ್ಕೋ, ದೇವ್ರ ಪ್ರಸಾದ ಅದ. ತಡಿ ನಾ ಅನ್ಸಕರ ನೀವೇ ಇಟ್ಬಿಡ್ರಿ ಆಕಿ ಹಣಿ ಮ್ಯಾಗ. ಯವ್ವ ನಂಗ್ ಬ್ಯಾಡ, ಹೇಳದ್ ಕೇಳು, ನಂಗ್ ಬ್ಯಾಡ, ನನಗ ಬೊಟ್ಟು ಬೇಡ.
ನಾಗರಾಜ.
ನಾಗರಾಜಣ್ಣ ನನ್ನ ಕಿಡ್ಕೊಂಡು ಬಿಡಿ ಇಲ್ಲಿ. ಅಣ್ಣ ಬಿಡು, ಬಿಡೋ ನನ್ನ, ಏ ಬಿಡು, ಬಿಡು ನನ್ನ, ಬಿಡು, ಏ ಏ ಬಿಡು, ಏ ಹಚ್ಬೇಡ ನಂಗ್ ಕುಂಕುಮ ಹಚ್ಬೇಡ.
ನಾಗರಾಜ, ಆಕಿನಲ್ಲಿ ಬೆಡ್ ಮೇಲೆ ಮಲಗಿಸು. ಈಗೆಷ್ಟು ಶಾಂತವಾಗಿತ್ತು ನೋಡು ಮಕ, ಆಗಲ್ಲಿ ಹೆಂಗ ಉಗ್ರವಾಗಿತ್ತು ನೋಡ್ವೇ ಅವ್ವ.
ಹ್ಞೂನ್ಲ, ಆಮೇಲೆ ಧ್ವನಿನೂ ಹಾಕಿದ್ದು ಹೆಂಗ್ ಚೇಂಜ್ ಆತ್ ನೋಡು. ಯಪ್ಪ, ಆ ಕುಂಕುಮನ ಕಿಟ್ಕೊಳ್ಳಿಲ್ಲ ಅಂದ್ರೆ ನಾವ ಬಲವಂತವಾಗಿ ಇಡ್ಬೇಕು. ಆಕೆಗೆ ಯಾರು ಏನು ಹೇಳಕ್ ಹೋಗ್ಬೇಡ್ರಿ. ಮಲಗಿಸಿಪ್ಪ ನಾಗರಾಜ, ಮಲಗಿಸು. ಎದ್ದ ಕೂಡಲೇನ ಆಕೆಗೆ ಇಟ್ಬಿಡಣ ನಾವ. ಏನು ಆಕೆ ಹಣಿ ಮ್ಯಾಗಿಂದ ಕುಂಕುಮ ಅಳಕ್ಲಾರ್ದಂಗೆ ನೋಡ್ಕೊಳಣ.
ಈ ಕಡೆ ಕರ್ಕೊಂಬ ಆಕಿನ ಮಲಗ್ಸನ. ಮಾವರ, ನಾನಂತೀನಿ ನೆಲದ ಮೇಲೆನೆ ಮಲಗ್ಸನ ಅಂತಂದು. ಯಾಕಂದ್ರೆ ನಂಗೆ ಈ ಮನ್ಸಿನ ಮೇಲೆ ಮಲಗ್ಸಕ ಭಯ ಆಕತೈತಿ. ಇಲ್ಲೇ ನೆಲದ ಮೇಲೆ ಮಲಗಿಸ್ತೀನಿ ರೀ ಆಕಿನ. ಆತು, ಈಗ ಮಲಗಿಸ್ ಸದ್ಯಕ್ಕ, ಆಮೇಲೆ ಆಕಿನ ಅಲ್ಲಿ ಎತ್ಕೊಂಡು ಕರ್ಕೊಂಡು ಹೋಗೋಣಂತ. ಎಲ್ಲಾರು ಇಟ್ಕೋರಿ. ನಾಗರಾಜ, ನೀನು ಅತ್ತಿಯರು ಎಲ್ಲಾರು ಇಟ್ಕೋರಿ ಹಣಿ ಕುಂಕುಮನ. ಆಕಿನ ಸ್ವಲ್ಪ ಮಲಗ್ಸನ್ ಬಾ ಇಲ್ಲಿ.
ನೀವು ಬೇಕಾದ್ರೆ ಹೋಗ್ರಿ ಅನ್ಸಕ್ಕಾರ, ನಾನು ಇಲ್ಲೇ ಇರ್ತೀನಿ ಆಕೆ ಜೊತೆ. ನಂಗೆ ಆಕಿನ ಬಿಟ್ಟು ಹೋಗಕ್ಕ ಮನಸ್ಸು ಬರುವಲ್ರಿ. ಪಾಪ ಹುಡುಗಿ ಎಷ್ಟು ನೆಕ್ಸ್ಟಿಗೆ ಬಿದ್ದೈತೆ ನೋಡು. ಇಲ್ಲೇ ಇರಂತವ್ರಿ ಅವರು. ಸ್ವಾಮಿಯರು ಏನಂದ್ರಿ? ಬರೀ ಕುಂಕುಮ ಅಷ್ಟೇ ಕೊಟ್ರನ್ರಿ, ಬೇರೆ ಏನು ಅಂದಿಲ್ಲನ್ರಿ ಸ್ವಾಮಿಯರು? ಅವರು ಚಾರ್ಧಾಮ್ ಯಾತ್ರೆಗೆ ಹೋಗ್ಯಾರಂತ್ರಿ. ಇಲ್ರಿ, ಅವರು ಸ್ವಾಮಿಯರ ಇಲ್ಲ ಗುಡಿಯಾಗ, ಇನ್ನ ಒಂದ್ ತಿಂಗಳು ಬರುದಿಲ್ಲಂತ. ಅದಕ್ಕ ಹಿಂಗ ಅಂದಿದ್ದಕ್ಕ ಅಲ್ಲೇ ಪೂಜಾರಿ ಇರ್ತಾನಲ್ರಿ, ಆತ್ನ ಒಂದ್ ತೀರ್ಥ ಇದು ಕುಂಕುಮ ಕೊಟ್ಟಾನ. ಆಕಿ ಹಣಿ ಮ್ಯಾಗ ಯಾವಾಗ ಇರಂಗ್ ನೋಡ್ಕೋಬೇಕು ನೋಡ್ರಿ. ಇದನ್ನ ಹಚ್ಚಿದ್ದಕ್ಕೆ ಆಕಿ ಒಂದು ಶಾಂತವಾಗಿ ಮಕ್ಕೊಂಡಾಳ. ಅದೇನು ಎತ್ತ ಏನು ಅನ್ನೋದು ನಾವು ಸ್ವಾಮಿಯರ್ ಬಂದ್ಮ್ಯಾಗ ಕೇಳ್ಬೇಕು. ಇದೇನ್ರಿ ಇದು, ಹೊಟ್ಟಿನ ರೂಮ್ ರೂಮ್ ಅನ್ನಕತ್ಬಿಟ್ಟೈತಲ್ಲ. ನೆಮ್ಮದಿಯಾಗಿ ಒಂದ್ ತುತ್ತು ಕೂಳು ತಿಂತಿದ್ವಿ, ಅದಕ್ಕೂ ಕಲ್ಲಾಗ್ಬಿಟ್ನಲ್ಲ ದೇವ್ರು. ಏನ್ ಮಾಡ್ಬೇಕಿದು, ಏನ್ ಕರ್ಮ ಇದು ನಮಗ ಅಂತೀನಿ ನಾನು. ಹ್ಞೂನ್ರಿ, ಹೆತ್ ಹೊಟ್ಟಿ ಸಂಕಟ ನಿಮಗರ ಹೆಂಗ ಅರ್ಥ ಆಗ್ಬೇಕ್ರಿ? ನನ್ನ ಹೊಟ್ಟಿ ಇಷ್ಟ ಉರಿತೈತ್ ನೋಡ್ರಿ, ಏನು ಸುಖ ಕಂಡಿಲ್ಲ ನನ್ನ ಮಗಳು.
ನೀವಿಬ್ರು ಇಲ್ಲೇ ಇರ್ರಿ, ನಾವು ಹೊರಗಿರ್ತೀವಿ. ಆಕಿ ಏನ್ರ ಎದ್ಲಂದ್ರ ಕರೀರಿ.
ಅಲ್ರಿ ಶರವಕರ್, ಹಂಗ್ಯಾಕಂತೀರಿ? ನಾವೇನ್ರಿ ಎದಕ್ಕರ ನಿಮಗ್ ಹೊರ್ತದಿವನ? ನಾವು ಎದಕ್ಕೂ ಹೊರ್ತಿಲ್ರಿ. ಆಕಿನ ಮಗಳಂತ ಅನ್ಕೊಂಡಿವ್ರಿ. ಆಕಿ ಒಳ್ಳೆ ಗುಣಕ್ಕ ನಾವ ಆಕಿನ್ಗೆ ಸೋತು ಮಗಳಂತ ಅನ್ಕೊಂಡಿವಿ. ನೀವು ಕಾಳಜಿ ಮಾಡ್ಬೇಡ್ರಿ, ಚಿಂತೆ ಮಾಡ್ಬೇಡ್ರಿ. ದೇವ್ರದ ನಮ್ ಜೊತೆಗೆ ಕೈ ಬಿಡುದಿಲ್ಲ. ನಾನು ಅಂತೀನ್ರಿ, ಅಲ್ಲೇ ನಿಮ್ ಹಳೆ ಮನೆಗೆ ಹೋಗ್ಬಿಡನ್ರಿ. ನಂಗೆ ಯಾಕ ಇಲ್ಲಿರಕ ಮನಸ್ಸಿಲ್ಲ, ಹೋಗ್ಬಿಡಂ ಬರ್ರಿ, ಅಲ್ಲಿಗೆ ಹೋಗೋಣ. ನನಗೂ ಯಾಕ ಹಂಗ ಅನ್ಸಕತೈತ್ರಿ. ನಾ ಹೇಳ್ತೀನಿ ತಡ್ರಿ. ಈಕಿ ಎದ್ದ ಮ್ಯಾಗ ಒಂದ್ ಮಾತು ಈಕಿನೂ ಕೇಳೋಣ, ಕೇಳಿ ಏನ್ ಮಾಡ್ಬೇಕಂತ ನೋಡುನಂತ್ರಿ. ನನಗೂ ಯಾಕ ಹಳೆ ಮನೆಗೆ ಹೋಗ್ಬಿಡಣಂತನ ಅನ್ಸಕತೈತಿ.